Welcome back. ಇವತ್ತು ನಾವು ಹೋಟೆಲ್ ಪೈವಿಸ್ತಾಗ ಬಂದಿದ್ದೀವಿ. ಯಾಕೆ ಅಂತ ಅಂದರೆ ವೇದಂದು ಆರತಿ ಶಾಸ್ತ್ರ ಇಲ್ಲಿ ಇಟ್ಕೊಂಡಿದ್ರು, ಹಾಫ್ ಸ್ಯಾರಿ ಶೋ ಅಂತಾರಲ್ಲ ಅದು. ಹಂಗಾಗಿ ಎಲ್ಲರೂ ಬಂದಿದ್ದೀವಿ. ನನ್ನ ಜೊತೆ ನಮ್ಮ ಸ್ಪೂ ಇದ್ದಾಳೆ, ಅತ್ತೆ, ನಾನು ಮತ್ತು ರೇಷು, ಹಿಮ್ಮು ಮತ್ತು ನಮ್ಮ ಸಾರಥಿ ಸುನೀಲ್ ಅವರು, ಇಷ್ಟು ಜನರು ಬರ್ತಾಯಿದ್ದೀವಿ. ಇನ್ನೇನು ಆ ಹೋಟೆಲ್ ಹತ್ರ ಬಂದು ಮನೆ ಹತ್ರನೇ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಇಲ್ಲಿಂದನೇ ಮಾಡ್ಕೊತಿದ್ದೀನಿ. ಎಲ್ಲ ರೆಡಿಯಾಗಿ ಬಂದಿದ್ದೀವಿ. ರಘು ಅಣ್ಣ ಹೋದ ತಕ್ಷಣನೇ welcome ಮಾಡಿದ್ರು. ಅಲ್ಲಿ welcome drink ಎಲ್ಲ ಇತ್ತು, ಅದೆಲ್ಲ ತಗೊಂಡು ಸ್ವರ್ಣ ಅವರು ಫಸ್ಟೇ ಸಿಕ್ಕಿದ್ರು, ಅವ್ರನ್ನ ಮಾತಾಡಿಸ್ಕೊಂಡು ನಮ್ಮ ಚೆರಿ ನೋಡಿ ಈ ಥರ ರೆಡಿಯಾಗಿದ್ದಾನೆ, ಹೇಗೆ ರೆಡಿಯಾಗಿದ್ದಾನೆ. ಇದು ಒಂದು ಬರ್ತಡೇ ಬಟ್ಟೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾನೆ. ಅವಾಗೆಲ್ಲ ನಿಂತ್ಕೋತಿರ್ಲಿಲ್ಲ, ಎತ್ಕೊಂಡು ಓಡಾಡ್ತಿದ್ದು. ಇವಾಗೆಲ್ಲ ಓಡಾಡಿ ಮಾಡಿ ಎಲ್ಲ ಮಾಡ್ತಾನೆ. ಬಟ್ ಆದರೆ ನಾನು ಈಗ ಎತ್ಕೊಂಡಿದ್ದೀನಿ ಅಷ್ಟೇ. ಅವರಿಬ್ಬರು ಫೋರ್ಸ್ ಮಾಡ್ತಿದ್ದಾರೆ, ಬಿಡಿ ನನ್ನ ಇವನ್ನ ಕೆಳಗಡೆಗೆ ಆಟ ಆಡ್ತೀವಿ ಅಂತ. ನೋಡಿ ನಾವು ವೇದ ಆ ಥರ ರೆಡಿಯಾಗಿದ್ದಾಳೆ, ಸಖತ್ತಾಗಿ ಕಾಣ್ತಿದ್ದಾಳೆ. ಹಾರ ಮಾತ್ರ ತುಂಬ ದೊಡ್ಡದು ಪಾಪ, ಅದನ್ನು ಮೇಂಟೈನ್ ಮಾಡೋಕ್ಕಾಗ್ದೇ ಸುಸ್ತಾಗಿ ಹೋಗಿದ್ದಾಳೆ. ಎಷ್ಟು ಜನನೂ ಅಷ್ಟೇ ತುಂಬ ಚೆನ್ನಾಗಿ ಎಲ್ಲರೂ ಬಂದಿದ್ದರು. ಊರ ಕಡೆಯಿಂದನೂ ತುಂಬ ಜನ ಎಲ್ಲ ಬಂದಿದ್ದರು. ನಾವು ಸ್ವಲ್ಪ ಓದ್ತಿದ್ದೆ ಒಂದು 12:30 ಹಂಗೆ, ಹಂಗಾಗಿ ಸ್ವಲ್ಪ ಹೊತ್ತು ಕೂತು ಅದೆಲ್ಲ ನಾವು ಕಣ್ ತುಂಬಿಸ್ಕೊಂಡು ನೋಡಿಕೊಂಡು ಇದು ಮಾಡ್ತಿದ್ದು. ಡೈಲಿ ವೇದಕ ವೇದಕ ಅಂತ ನನ್ನ ಮಕ್ಕಳು ಓಡಾಡೋರು ಮನೆ ಹತ್ರ. ಈ ಥರ ಲುಕ್ ನೋಡಿ ನಮ್ಮ ಮಕ್ಕಳಿಗೆ ಫುಲ್ ಶಾಕು, ವೇದಕ ಸ್ಯಾರಿ ಹಾಕೊಂಡು ಇದು ಮಾಡ್ತಿದ್ದಾಳೆ ಅಂತ. ನಾನು ಧನ್ಯ ಮತ್ತು ಸ್ಪೂ ವೀಡಿಯೋ ಮಾಡ್ಕೊಂಡು ಫೋಟೋ ಎಲ್ಲ ತೊಗೊಂಡು, ಇಷ್ಟೆಲ್ಲ ರೆಡಿಯಾಗಿ ಫೋಟೋ ವೀಡಿಯೋ ತೊಗೊಳ್ಳಿಲ್ಲ ಅಂತಂದರೆ ಬೇಜಾರಲ್ವ. ಹಂಗಾಗಿ ಈ ಮಕ್ಕಳಂತೂ ಫುಲ್ ಸಂಭ್ರಮ, ನಮ್ಮ ಕೈಗೆ ಸಿಗಲ್ಲ, ಅಲ್ಲಿ ಇಲ್ಲಿ ಓಡೋದು ಮಾಡೋದು ಇದೇ ಆಗೋಗುತ್ತೆ. ರೇಷುಗಂತೂ ನಾನಂತೂ ಹೇಳ್ತಿರ್ತೀನಿ ಅವನು ನೋಡ್ಕೊ ನೋಡ್ಕೊ ಅಂತ. ಈಗಂತೂ ಚೆರಿ ಬೇರೆ ಬಂದಿದ್ದಾನೆ ಇವತ್ತು, ಅವ್ರಿಗೆ ಫುಲ್ಲು ಒಂಥರ ಟಾಯ್ ಸಿಕ್ತಂಗೆ ಅವರು. ನಮ್ಮ ಹಸ್ಬೆಂಡ್ ನೋಡಿ ಯಾವಾಗ ನೋಡಿದ್ರು ಹಂಗೆ ಕೂದಲು ಸರಿ ಮಾಡಿಕೊಂಡೆ ವಿಡಿಯೋಗೆ ಪೋಸ್ ಕೊಡೋದು ಅಂತ ಹೇಳ್ತಿದ್ದೀನಿ. ಅವ್ರು ಆದರೂ ಬಿಡ್ತಿಲ್ಲ, ಕೂದಲು ಸರಿ ಮಾಡ್ಕೋತಿದ್ದಾರೆ, ಅವ್ರನ್ನ ರ್ಯಾಗ್ ಮಾಡ್ತಿದ್ದೆ. ಎಸ್, ನಾವು ಹೋಗೋಣ ಫೋಟೋ ತೆಗೆಸ್ಕೊಳ್ಳೋಣ ಅಂತೆಲ್ಲ ಹೋದು. ನೋಡಿ ಸೆಟಪ್ ಎಷ್ಟು ಚೆನ್ನಾಗಿದೆ ಅಲ್ವಾ. ಹಿಂದೆ ಪಿಕಾಕ್ ಡಿಸೈನ್ದು ಇದು ಮಾಡಿಸಿದ್ರು, ಚೆನ್ನಾಗಿತ್ತು. ನಾವು ಎಲ್ಲ ಹೋಗಿ ಅವಳಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅಕ್ಷತೆ ಎಲ್ಲ ಹಾಕಿ ನಾವು ಒಂದು ಒಳ್ಳೆ ಮೆಮೊರಿಗೆ ಫೋಟೋ ಎಲ್ಲ ತೆಗೆಸ್ಕೊಂಡು ಬಂದು. ನಮ್ಮ ಮಕ್ಕಳು ನೋಡಿ ಏನೋ ಮಾಡಿ ಕೂರಿಸಿದ್ದಾರೆ ವೇದಕ್ಕನ್ನ ಅಂತ ಹೇಳ್ಕೊಂಡು, ಅವ್ರಿಗೇನೂ ಗೊತ್ತಿರಲ್ಲ ಅಲ್ವಾ, ಚಿಕ್ಕವರಲ್ವ. ಹಾಗಾಗಿ ಅವ್ರು ಅಲ್ಲಿ ಇಲ್ಲಿ ಬರೀ ಅದ್ರ ಮುಂದೆ ಇರೋ ತಿಂಡಿ ಅದು ಇದು ನೋಡ್ತಾ ನಿಂತಿದ್ದಾರೆ. ಹೀಗೆ ನಾವು ಒಂದು ಫೋಟೋಗೆ ಪೋಸ್ ಕೊಟ್ಟು ಫೋಟೋದಲ್ಲಿ ಮತ್ತು ನಮ್ಮ ವೀಡಿಯೋದಲ್ಲಿ ಮತ್ತು ಫೋಟೋದಲ್ಲಿ ಎಲ್ಲ ನಮ್ಮ ಮೊಬೈಲ್ಗಳಲ್ಲಿ ಅದು ಬೆಸ್ಟ್ ಮೆಮೊರಿಯಾಗಿ ಉಳ್ಕೊಂತು. ಅದಾದಮೇಲೆ ವಿಜಯ ಆಂಟಿ ಆ್ಯಂಡ್ ಫ್ಯಾಮಿಲಿ ಮತ್ತು ನಮ್ಮ ಅಜ್ಜಿ ಆ್ಯಂಡ್ ಫ್ಯಾಮಿಲಿ, ಅಜ್ಜಿ ಮತ್ತು ಸ್ಪೂ ಅವರು ಎಲ್ಲ ಹೋದರು. ಹೀಗೆ ಎಲ್ಲ ತೆಗೆಸ್ಕೊಂಡು ಫೋಟೋ ವಿಡಿಯೋ ಎಲ್ಲ ಮುಗೀತು. ನಮ್ಮ ಚರಿ ನೋಡಿ ಹೊರಗಡೆ ಬಂದು ಹೆಂಗೆ ಓಡಾಡ್ತಿದ್ದಾನೆ. ಈಗಷ್ಟೇ ಪುಟ್ಟ ಪುಟ್ಟದಾಗಿ ಕಾಲು ಬಂದಿದೆ, ಸಕ್ಕತ್ತಾಗಿ ಓಡಾಡಿಕೊಂಡು ಇಲ್ಲಿ ಈ ಕಡೆ ಎಲ್ಲ ಆಟ ಆಡ್ಕೊಂಡು ಇದು ಮಾಡ್ತಾನೆ. ಇವರು ಬೇರೆ ಇದ್ರಲ್ಲ, ಇವ್ರುಗಳೆಲ್ಲರೂ ಸೇರ್ಕೊಂಡು ಅಲ್ಲೆಲ್ಲ ಫುಲ್ ಹೋಟೆಲಲ್ಲಿ ಫುಲ್ಲು ಆಟ ಆಡಿದ್ದಾಯಿತು. ಊಟಕ್ಕೆ ಹೋಗೋಣ ಬಂದರು ಅಂದರೆ ಅವರು ಹೋದ ತಕ್ಷಣವೇ welcome drink ಮತ್ತು ಕಟ್ಲೆಟ್ ತಿಂದಿದ್ರು. ಹಂಗಾಗಿ ಇವಾಗಲೇ ಬೇಡ ಊಟ ಅಂತೇಳಿ ಅವ್ರಿಗೋಸ್ಕರ 1 ಅವರ್ ನಾವು ಕಾಯ್ದು ಊಟ ಮಾಡ್ದಂಗೆ ಆಯಿತು. ಆದ್ರೂ ಕರೆಕ್ಟಾಗಿ ಊಟ ಮಾಡಲ್ಲ, ಬಟ್ ಏನು ಮಾಡೋದು, ಟೈಮ್ ಆಗುತ್ತಲ್ಲ ಅಂತೇಳಿ ನಾವು ಊಟ ಮಾಡಿಕೊಂಡು. ನಮ್ಮ ಹಿಮು ಮಾತ್ರ ನನ್ನ ಜೊತೆ ಎಲ್ಲರೂ ಬಂದರೆ ಈ ಥರ ಆಟ ಆಡೋದು ಅವನಿಗೆ ಅಭ್ಯಾಸ.
ಅದು ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಗೊತ್ತಾದ್ಮೇಲಂತೂ ಇನ್ನೂ ಜಾಸ್ತಿನೇ ಆಟ ಆಡ್ತಾನೆ. ನಮ್ಮ ರೇಷುಗೆ ಅವೆಲ್ಲ ಇಷ್ಟ ಆಗಲ್ಲ. ಅವನು ಅವ್ರ ತಾತನ ಹತ್ರ ಹೋಗ್ಬಿಟ್ಟು ಸೈಲೆಂಟಾಗಿ ಕೂತ್ಕೊಂಡು ಎಲ್ಲ ಬರೀ ಕ್ವಶನ್ಸ್ ಕೇಳೋದು, ಅದು ಇದು ಕೇಳೋದು. ಅವ್ರ ತಾತನೂ ಅವನು ಫುಲ್ಲು ಕ್ಲೋಸು. ಆಮೇಲೆ ನಾನು ನಮ್ಮ ಅತ್ತೆನೂ ಸಿಗ್ತಾವೆ ಇವಾಗ. ಅವರು ಅಲ್ಲಿ, ನಾನು ಇಲ್ಲಿ ಕೂತ್ಕೊಂಡ್ರು ಅವ್ರು ಅಲ್ಲಿ ಕೂತಿರೋರು. ಹಂಗಾಗಿ ಅವ್ರದ್ದು ಫೋಟೋ ವಿಡಿಯೋ ಏನು ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ. ನಮ್ಮದೆಲ್ಲ ಊಟ ಎಲ್ಲ ಮುಗೀತು. ಇವಾಗ ಹೋಗೋಣ, ಹೊರಡೋಣ ಅಂತಂದರೆ ಮಕ್ಕಳು ಆಟ ಆಡೋಣ ಹಾಗೆ ಹೀಗೆ ಅಂತಿದ್ರು. ಮತ್ತು ರಮ್ಯಾ ಅವರ ತಂಗಿ ಮಗಳವಳು. ನಾನು ಕರೆದ ತಕ್ಷಣವೇ ಬಂದ್ಲು ಅವಳು. ನನಗಂತೂ ಖುಷಿ ಆಯಿತು. ಅದು ಮುದ್ದು ಮುದ್ದಾಗಿ ಒಳ್ಳೆ ಈ ಪಾರ್ಲೇಜಿ ಹುಡುಗಿ ಇದ್ದಂಗೆ ಇದ್ದಾಳೆ, ಕ್ಯೂಟ್ ಕ್ಯೂಟಾಗಿ ಡುಮ್ ಡುಮ್ಮಕ್ಕೆ ಸೂಪರಾಗಿದ್ಲು. ಅವರಮ್ಮ ಈ ವಿಡಿಯೋ ನೋಡಿದ್ರೆ ಏನಕ್ಕ ನನ್ನ ಮಗಳನ್ನ ಇಷ್ಟೆಲ್ಲ ಹೊಗಳ್ಬಿಟ್ಟಿದ್ದೀರಾ ಅಂತ ಅನ್ಕೋತಾಳೆ. ಅವಳು ಹಂಗೇನೆ ಚೆನ್ನಾಗಿದ್ಲು, ಅದಕ್ಕೆ ಹಂಗಂತ ಹೇಳಿದೆ. ನಮ್ಮ ಹಿಮು ಮಾತ್ರ ಏನೇನೋ ಕಿತಾಪತಿ ಮಾಡ್ತಿದ್ದಾನೆ ನೋಡಿ. ಅಲ್ಲಿ ಟಿಶ್ಯೂಗಳೆಲ್ಲ ತಂದು ಅದನ್ನ ಏನೇನೋ ಮಾಡಿ, ನಾವು ಎಷ್ಟೊತ್ತಿರ್ತೀವೋ ಅಷ್ಟೊತ್ತು ಒಂದೊಂದು ಟಿಶ್ಯೂ ಎಲ್ಲ ವೇಸ್ಟ್ ಆಗ್ತಿತ್ತು. ಏನು ಮಾಡೋದು, ಮಕ್ಕಳು ಅಂದಮೇಲೆ ಈ ಥರದ್ದೆಲ್ಲ ಕಾಮನ್. ಇಷ್ಟು ನಮ್ಮ ವೇದನ ಆರತಿ ಶಾಸ್ತ್ರದ ವ್ಲಾಗ್ ಆಯಿತು. ವೇದಂಗೆ ಇವರಿಬ್ರು ಅಂದರೆ ಫೇವ್ರೆಟ್ಟು. ಅದರಲ್ಲೂ ಹಿಮ್ಮನ್ನೇನು ಅಷ್ಟು ಇದು ಮಾಡಲ್ಲ, ರೇಷುನ ತುಂಬಾ ಇದು ಮಾಡ್ತಾಳೆ. ಅವನಿಗೆ ಅವಳು ಅವನು ಪ್ಲೇಯಿಂಗ್ ಪಾರ್ಟ್ನರ್ಸ್ ಇಬ್ಬರು ನಮ್ಮ ಮನೆ ಹತ್ರ. ವೇದಕ್ಕನ್ನ ಇದು ಅಂತ ಹೇಳಿ ಅವರಿಬ್ಬರು ಅಲ್ಲೂ ಕೂಡ ಆಟ ಆಡ್ತಿದ್ರು. ಪಾಪ ವೇದಕ್ಕ ಮಾತ್ರ ಬರೋಂಗಿಲ್ಲ, ಅಲ್ಲಿ ಫುಲ್ಲು ಕ್ಯೂಟಾಗಿ ರೆಡಿಯಾಗಿ ನಿಂತಿದ್ಲು. ಅದಾದಮೇಲೆ ಇನ್ನೊಂದು ಇದೆಲ್ಲ ಲೆಹಂಗಾ ಥರ ಹಾಕೊಂಬಂದ್ಲು, ಅದು ಚೆನ್ನಾಗಿ ಕಾಣಿಸ್ತಿದ್ಲು. ಇಷ್ಟು ನಮ್ಮ ವೇದ ಅವರ ಆರತಿ ಶಾಸ್ತ್ರ ವ್ಲಾಗ್ ಆಯಿತು. ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೂ ಕೂಡ ವೀಡಿಯೋಸ್ ಹಾಕೋಕ್ಕೆ ಸ್ಫೂರ್ತಿ.